ಸಂತೋಷ್ ಕುಮಾರ್ ಶೆಟ್ಟಿ ಬಲ್ಲಾಡಿ ಅಂತ ನಾನು. ಈ ವರ್ಷ ನಾವು ಯಾಂತ್ರೀಕೃತ ಇದರಲ್ಲಿ ಹಡಾಳಿ ಪರಿಸರದಲ್ಲಿ ಕಳೆದ ಬಾರಿ ನಾವು ಇದೊಂದು ಹಡಿಲು ಬಿದ್ದ ಭೂಮಿ ಬಗ್ಗೆ ನಮ್ಮ ಇಲ್ಲಿ ಭಾಗದ ರೈತರು ನಮ್ಮ ಹತ್ರ ಇದೊಂದು ಸಾಗುವಳಿ ಮಾಡಿ ಅಂತ ನಮ್ಮ ಹತ್ರ ಹೇಳಿದಾಗ ನಾವು ಕಳೆದ ವರ್ಷ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದೇವೆ. ಜಿಲ್ಲಾ ಪಂಚಾಯತ್ CO ಆದ ಪ್ರಸನ್ನರವರ ನೇತೃತ್ವದಲ್ಲಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಸಂಜೀವಿನಿ ಸಂಘ, ಕುಂದನಾಡು ರೈತ ಉತ್ಪಾದಕ ಸಂಸ್ಥೆ, ರೋಟರಿ ಕ್ಲಬ್ ಮತ್ತು CA bank Ampara, ಎಲ್ಲ ಸಂಘ ಸಂಸ್ಥೆಗಳ ಇದರಿಂದ ದೊಡ್ಡ ಅದ್ದೂರಿ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಸಾಂಪ್ರದಾಯಿಕವಾಗಿ ನಾವು ಕಳೆದ ಬಾರಿ ನಾಟಿ ಮಾಡಿದ್ದೇವೆ. ನಮಗೆ ಕಳೆದ ಬಾರಿ ಒಳ್ಳೆ ಇಳುವರಿ ಬಂತು. ಆದರೆ ಸಮಸ್ಯೆ ಅಂತ ಹೇಳಿದ್ರೆ ಕಾಡು ಪ್ರಾಣಿ ಹಾವಳಿಯಿಂದ ನಮಗೆ ಸಾಧಾರಣ ಒಂದು 40ರಿಂದ 50 ಕ್ವಿಂಟಲ್ ಭತ್ತ ನಮಗೆ ಅದರಲ್ಲಿ ನಷ್ಟ ಆಯಿತು ಭತ್ತದ. ಈ ಸಲ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ನನಗೆ ಕೆಲವೊಂದು ತಾಂತ್ರಿಕ ಕಾರಣದಿಂದಾಗಿ ನಾನು ಕುಂದನಾಡು ರೈತ ಉತ್ಪಾದಕ ಸಂಸ್ಥೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಕಾರಣ ನನಗೆ ಅದನ್ನು ಕಂಟಿನ್ಯೂ ಆಗಿ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಎರಡನೇ ಬೆಳೆ ಬೆಳೆದಿದ್ರೆ ನಮ್ಗೆ ಕಳೆದ ವರ್ಷ ಲಾಭ ಆಗ್ತಿತ್ತು. ನಾನು ಅದನ್ನ ಕಳೆದ ವರ್ಷ ಅದನ್ನು ಬಿಡಬಾರ್ದು ಅನ್ನುವ ದೃಷ್ಟಿಯಲ್ಲಿ ಈ ವರ್ಷ ನಾನು ಅದನ್ನ ಸೋಲಾರ್ ತಡೆಬೇಲೆಗಳನ್ನು ಮಾಡಿ, ತಂತಿ ಬೇಲಿಯನ್ನು ಮಾಡಿ ಕಾಡು ಪ್ರಾಣಿ ಉಪಟಳವನ್ನು ತಲೆಗೆ ಪ್ರಥಮವಾಗಿ ಅದರ ಬಗ್ಗೆ ನಿರ್ಧಾರ ಮಾಡಿ ಅದನ್ನು ಸಾಧಾರಣ 1,28,000ದವರೆಗೆ ಖರ್ಚು ಮಾಡಿ ಅದನ್ನ ಮಾಡಿ ಈ ವರ್ಷ ನಾವು ಯಾಂತ್ರೀಕೃತ ಇದರಲ್ಲಿ ನಾವು ಗಾವಳಿ ಕಿಣಿಯರ ಹತ್ರ ಈ ಅಗೆಯ ಮ್ಯಾಟ್ಗಳನ್ನು ಮಾಡಿಸಿ ಈ ಕಳೆದ 7 ದಿನಗಳಿಂದ ನಿರಂತರವಾಗಿ ಒಂದು 8ರಿಂದ 9 ಜನ ಕೂಲಿಯಾಳುಗಳನ್ನು ಇಟ್ಕೊಂಡು ಇವತ್ತಿಗೆ ಇದರ ಎಲ್ಲ ಪೂರ್ಣ ಕೆಲಸ ಮುಗಿದಿದ್ದು. ಸಾಧಾರಣ ಕಳೆದ ವರ್ಷ 10 ಎಕರೆ ಹತ್ರ ಮಾಡಿದ್ದೇವೆ. ಈ ವರ್ಷ ಉಳಿದ ರೈತರು ಸಹ ಅದನ್ನ ಅದನ್ನು ಕಂಟಿನ್ಯೂ ನಮ್ಮ ಗದ್ದೆಯನ್ನು ಮಾಡಿ ಅಂತ ಹೇಳಿ ಪ್ರೋತ್ಸಾಹ ಮಾಡಿ, ಮತ್ತೆ ನಮ್ಗೇನಾದರೂ ಲಾಭ ಆದರೆ ನಮ್ಗೆ ಕೊಡಿ ಅನ್ನುವ ಇದರಲ್ಲಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಈ ಭಾಗದ ರೈತರು ಎಲ್ಲ ಕೆಲಸ ಕಾರ್ಯಗಳಿಗೆ. ನಂದು ಉದ್ದೇಶ ಏನಂತ ಹೇಳಿದ್ರೆ, ಇದರಲ್ಲಿ ವಿಶೇಷವಾಗಿ ನಮ್ಮದು ಕುಂದನಾಡು ಕಂಪನಿಯಿಂದ ಟ್ರ್ಯಾಕ್ಟರ್ ಇದೆ, ಅದರಿಂದ ನಾವು ಉಳುಮೆ ಮಾಡಿಕೊಂಡು ಅದು ಸಹ ಕಂಪನಿಗೆ ಆ ಟ್ರ್ಯಾಕ್ಟರ್ ಇದರಿಂದ ಲಾಭ ಬರ್ತದೆ. ನಂದೊಂದು ವಿಶೇಷ ಕಾಳಜಿ ಅಂತ ಹೇಳಿದ್ರೆ, ಈ ವರ್ಷ ನಾವು ಇದನ್ನ ಪ್ರೀ ಪ್ಲಾನ್ ಆಗಿ ಮಾಡ್ತಾ ಇದ್ದೇವೆ. ಈ ವರ್ಷ ಇದರಲ್ಲಿ ಬಂದ ಇಳುವರಿಯಿಂದ ನಾವು ಅಕ್ಕಿ ಮಾಡಿ ಕುಚ್ಚಿಲಕ್ಕಿಯನ್ನು ಕುಂದನಾಡು ಬ್ರ್ಯಾಂಡಲ್ಲೇ ಮಾಡಿ ಮಾರಾಟಕ್ಕೆ ಮಾಡಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಅದು ಸಹ ಕಂಪನಿಗೆ ಲಾಭ ಬರುವ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇಷ್ಟು ವಿಶೇಷವಾಗಿ ಅಂದರೆ ನಾವು ಒಂದು ತಿಂಗಳುಗಟ್ಟಲೆ ಒದ್ದಾಡುವಂತ ಒಂದು ಕೆಲಸ ಕೇವಲ ಒಂದು 7-8 ದಿನದಲ್ಲಿ ನಮಗೆ ಕೆಲಸ ಮುಗಿದೋಯ್ತು. ಇವತ್ತಿಗೆ ಸಂಪೂರ್ಣ ಎಲ್ಲ ಕೆಲಸ ಮುಗಿದು ಮಳೆಯೂ ಸಹ ನಮ್ಗೆ ಒಳ್ಳೆ ರೀತಿಯ ಸಹಕಾರ ಮಾಡಿದೆ. ಒಂದು ಉತ್ತಮ ರೀತಿಯ ನಾಟಿ ಮಾಡಿ ಈಗ ಈಗ ಒಂದು ಕಾರ್ಯ ಇವತ್ತು ಇನ್ನೊಂದು 2 ಸಲ ಇದ್ರ ಬಗ್ಗೆ ವೀಡ್ರುಗಳನ್ನು ಓಡಿಸಿ ಒಂದು ನಾವು ಹಿಂದಿನ ಭಾಷೆಯಲ್ಲಿ ಹೇಳ್ತೇವೆ ಕೀಸ್ ಹಾಕುವುದಂತ, ಅದೇ ರೀತಿ ಅದನ್ನು ವೀಡ್ರನ್ನ ಆ ಲೈನ್ಗಳಲ್ಲಿ ಓಡಿಸಿ ಅದೊಂದು ಕೆಲಸ ಮಾಡಿದ್ರೆ ಇನ್ನೊಂದು 2 ಸಲ ಮಾಡಬೇಕು. ಒಂದು 15 ದಿನ ಬಿಟ್ಟು ಇನ್ನೊಂದು 25 ದಿನ ಬಿಟ್ಟು ಅದನ್ನು 2 ಮಾಡಿದರೆ ನಮ್ಮದು ಕಂಪ್ಲೀಟ್ ಕೆಲಸ ಮುಗೀತದೆ. ಈ ವರ್ಷ ಒಂದು ಒಳ್ಳೆ ಇಳುವರಿ ತೆಗೆಯುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ನನಗೆ ನಮ್ಮ ಹತ್ತಿರ ಸಂಬಂಧಿಯವರು ರಘುರಾಮ್ ಶೆಟ್ಟಿ ಅಂತ, ಇವರು ಇಡೀ ಈ ಪ್ಲಾಂಟ್ ಇದ್ರದ್ದು ಈ ನೀರು ಕಡಿಯೋದು, ಇದು ಮಾಡೋದು ಇದನ್ನೆಲ್ಲ ಅವರೇ ನೋಡ್ಕೊಂಡಿದ್ದಾರೆ. ಈ ವರ್ಷ ಸಹ ನಂಗೆ ಒಳ್ಳೆ ರೀತಿಯ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದಕ್ಕೆ ಗದ್ದೆಗೆ ಸರಿಯಾದ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಳೋದು, ಮಳೆಯಲ್ಲಿದ್ರೆ ಇಲ್ಲಿ ಒಂದು ಕೆರೆ ಉಂಟು, ಅದರಿಂದ ನೀರು ತರಿಸ್ಕೊಂಡು ತೋಡು ಮುಖಾಂತರ ಇದಕ್ಕೆಲ್ಲ ಕಡೆ ಬಿಡುವಂತ ವ್ಯವಸ್ಥೆ ಉಂಟು. ಅವರು ನಮಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಅವರಿಗೆ ವರ್ಷ 75 ದಾಟಿದೆ, ಆದ್ರೂ ಇವತ್ತು ಆ ಕೃಷಿ ಬಗ್ಗೆ ಅವರಿಗೆ ವಿಶೇಷ ಅಂತ ಹೇಳಿದ್ರೆ ಅವರಿಗೆ ಪ್ರೋತ್ಸಾಹ ಇಲ್ಲದೆ ಅವರಿಗೆಲ್ಲ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಬಿಟ್ರೆ ಅವ್ರ ಕೃಷಿ ಬಗ್ಗೆ ತುಂಬಾ ನಮ್ಮಿಂದ ದೊಡ್ಡ ಜ್ಞಾನ ಉಂಟು ಅವರಿಗೆಲ್ಲ. ಯಾವ ಗದ್ದೆಯಲ್ಲಿ ಯಾವ ರೀತಿ ಮಾಡ್ಬೋದು, ಯಾವ ಬೆಳೆ ಬೆಳಿಬೋದು, ಅಷ್ಟು ಮಾಹಿತಿ ಉಂಟು ಅವರಿಗೆ. ಕಳೆದ ವರ್ಷ ನನಗೆ ಸ್ವಲ್ಪ ಬೇರೆ ಬೇರೆ ವೈಯಕ್ತಿಕವಾಗಿ ಕೆಲವೊಂದು ಸಮಸ್ಯೆಗಳಾದ್ರಿಂದ ನನ್ನ ತಾಯಿ ಆ ಟೈಮಲ್ಲಿ ತೀರಿ ಹೋದ್ರು. ಅದಕ್ಕೂ ಒಂದು 10-15 ದಿನ ರಜೆ ಇದಾದ್ರಿಂದ ನನಗೆ ಮಾಡ್ಕೊಳ್ಳೋ. ಆದ್ರೂ ನಾನು ಸ್ವಲ್ಪ ತರಕಾರಿ ಇದನ್ನೆಲ್ಲ ಮಾಡಿದೆ. ವಿಶೇಷವಾಗಿ ಎಳ್ಳು ಬೆಳೆದಿದ್ದೇನೆ ಇದರಲ್ಲಿ. ಇದೆಲ್ಲ ಗದ್ದೆಗೆ ಎಳ್ಳು ಬೆಳೆದು ಸಾಧಾರಣ ಒಂದು 2ರಿಂದ 3 ಕ್ವಿಂಟಲ್ ಇಳುವರಿಯನ್ನು ತೆಗೆದಿದ್ದೇನೆ. ಅಂದ್ರೆ ಅದಕ್ಕೆ ಎಳ್ಳಿಗೆ ಕಾಡು ಪ್ರಾಣಿಗಳ ಹಾವಳಿ ಎಲ್ಲ ಕಮ್ಮಿ, ಅದರಿಂದ ಅದನ್ನು ಮಾಡಿದೆ. ಈ ವರ್ಷ ನನ್ಗೆ ಅದು ಸಂಪೂರ್ಣವಾದ ಕಂಟ್ರೋಲಿಗೆ ಸಿಕ್ಕಿದೆ ನಮ್ಗೆ. ಈ ಸಲ ನಾವು ತರಕಾರಿ ಮತ್ತೆ ಎರಡನೇ ಭತ್ತ ಬೆಳಿತೇವೆ, ಮತ್ತೆ ಬೇರೆ ಬೇರೆ ಇದನ್ನು ನೀರು ಹೋಗದಿದ್ದ ಬೆಟ್ಟದ ಇದಕ್ಕೆ ಎತ್ತರದ ಪ್ರದೇಶದಲ್ಲಿ ತರಕಾರಿ ಇದನ್ನೆಲ್ಲ ಮಾಡಿ ಪ್ಲಾನ್ ಉಂಟು. ಟೋಟಲ್ ಆಗಿ ನಮ್ಮ ಉದ್ದೇಶ ಅಂದ್ರೆ ನಮ್ಮ ಈ ಕಂಪ್ನಿಗೆ ಇದರಿಂದ ಪೂರಕವಾಗಬೇಕು. ಮತ್ತೆ ಅಡಿಲು ಭೂಮಿ ನಮ್ಮ ಈ ಭಾಗದಲ್ಲಿ ಸ್ವಲ್ಪ ಜನರಿಗೆ ಇದರಿಂದ ಪ್ರೋತ್ಸಾಹ ಸಿಗಬೇಕು. ಈಗ ನಮ್ದಿಂದ ನೋಡ್ಕೊಂಡು ಹೋದವರು ತುಂಬಾ ಜನ ಬಂದಿದ್ದಾರೆ. ಈ ಯಾಂತ್ರೀಕೃತ ಮಾಡಿದ್ರೆ ನಮಗೆ ಮುಂದಿನ ವರ್ಷ ನಾವು ಇಲ್ಲೇ ಇದನ್ನ ಈ ಯಾಂತ್ರೀಕೃತಕ್ಕೆ ಬೇಕಾಗುವಂತ ಈ ಬೀಜದ ಮ್ಯಾಟ್ಗಳನ್ನು ಮಾಡುವಂಥದ್ದು ನಾವು ಇಲ್ಲೇ ಮಾಡಿದ್ರೆ, ಕಂಪನಿ ವತಿಯಿಂದ ಮಾಡಿದ್ರೆ ನಮ್ದು ಈ ಭಾಗದ ಜನರಿಗೆ ನಮ್ಮ ಉದ್ದೇಶ ಉಂಟು, ಒಂದು 50 ಎಕರೆ ಜನರಿಗೆ ಭಾಗದಲ್ಲಿ ಭತ್ತದ ಬೇಸಾಯ ಮಾಡಬೇಕು. ಮುಂಚಿತವಾಗಿ ಅದಕ್ಕೆಲ್ಲ ತಯಾರಿ ಮಾಡಿಕೊಂಡು ರೈತರಿಗೆ ಕಡಿಮೆ ದರದಲ್ಲಿ ಈ ಭತ್ತದ ಇದು ಮ್ಯಾಟ್ಗಳನ್ನು ಕೊಟ್ಟು, ಬೀಜದ ಮ್ಯಾಟ್ಗಳನ್ನು ಕೊಟ್ಟು ರೈತರಿಗೆ ಹೆಚ್ಚಿನ ಪ್ರೋತ್ಸಾಹ ಕಂಪನಿ ವತಿಯಿಂದ ಅದಕ್ಕೆ ಪ್ರೋತ್ಸಾಹ ಮಾಡಬೇಕಂತ ಆಲೋಚನೆ ಹಾಕೊಂಡಿದ್ದೇವೆ. ಒಟ್ಟಾರೆಯಾಗಿ ಒಂದು ಕೃಷಿ ಉಳಿಬೇಕು. ಇವತ್ತು ಅನ್ನ ಹೇಳ್ತಾರೆ ಎಲ್ಲ ಪ್ಲಾಸ್ಟಿಕ್ ಅಕ್ಕಿ ಬರ್ತಾ ಇದೆ ಅಂತೇಳಿ. ನಮ್ದು ಒಂದು ಕಿಂಚಿತ್ತು ಅಳಿಲು ಸೇವೆ ರೀತಿಯಲ್ಲಿ ಮಾಡಿ ಒಂದು ಕೃಷಿ ಉಳಿಸುವ ಬಗ್ಗೆ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಹೇಳಲಿಕ್ಕೆ.